ಅದಕ್ಕೆ ಹೋಗಿ ಬರೋಣ ಅದಕ್ಕೆ. ಅವ್ರು ಬಂದಿದ್ದಾರಂತೆ, ನನಗೆ ಫೋನ್ ಮಾಡಿದ್ರು. ಅದಕ್ಕೆ ನೀವು ಹೋಗೋಣ ಅಂದ್ರೆ ಇವಾಗ ಹೋಗೋಣ ಅದಕ್ಕೆ.
ಸರಿ ಆಯಿತು, ನಡಿ ಹೋಗೋಣ. ಒಂದು ಮಾತು ಅತ್ತೆ ಹೇಳಿ ಬರ್ತೀನಿ, ನಿಂದಿರು ಇಲ್ಲಿ.
ಪಾಪ ಅತ್ತಿಗೆ ಎಷ್ಟು ಒಳ್ಳೆಯವರು. ಇಂಥ ಅದಕ್ಕೆ ಸಿಗೋದಕ್ಕೆ ನಾನು ಪುಣ್ಯ ಮಾಡಿದ್ದೀನಿ. ಅಮ್ಮನ ಮುಂದೆ ಹೇಳೋಕ್ಕಾಗಿದ್ರು ಅದಕ್ಕೆ ಮುಂದೆಲ್ಲ ಹೇಳ್ಕೊಂಬಿಟ್ಟೆ. ತುಂಬ ಖುಷಿ ಆಗ್ತಾ ಇದೆ ನನಗಂತೂ.
ಅತ್ತೆ, ನಾವು ಹೋಗಿ ಬರ್ತೀವಿ ಅತ್ತೆ.
ಸರಿ ಸರಿ ಆಯಿತು, ಹೋಗಿ ಬರ್ರಿ, ಜಲ್ದಿ ಬರ್ರಿ ಹಂಗಾರ.
ಸರಿ ಆಯಿತು ಅತ್ತೆ. ಬಾ, ಅತ್ತೆ ಹೇಳಿದ್ದಾಯ್ತು, ಹೋಗಿ ಬರೋಣ.
ಸರಿ ನಡೀರಿ ಅದಕ್ಕೆ. ಅಮ್ಮ ಸಾಕಾಯ್ತು. ಇನ್ನು ಎಲ್ಲಿಗೆ ಏನು ಸ್ವಲ್ಪ ಇನ್ನೂ ಸ್ವಲ್ಪ ಮುಂದೆ ಇದೆಯೇನೋ ಅದಕ್ಕೆ, ಅಲ್ಲಿವರೆಗೂ ಹೋಗೋಣ ಬನ್ನಿ.
ಇನ್ನು ದೂರನಾ?
ಅದಕ್ಕೆ ಅಲ್ಲಿ ಮುಂದೆ ಅಲ್ಲಿ ಕಾಣ್ತಾ ಇದ್ರೆ ಅಲ್ಲಿಗೆ ಬರ್ತೀನಿ ಅಂತ ಹೇಳಿದ್ರೆ ಅಲ್ಲಿಗೆ ಹೋಗ್ಬೇಕು, ಬನ್ನಿ ಅದಕ್ಕೆ.
ಸರಿ ನಡಿ.
ನಾನು ಅವಾಗ ಬಂದು ನಿಂತ್ಬಿಟ್ಟನು, ಈಕೆ ನೋಡಿದ್ರೆ ಇನ್ನೂ ಬರತ್ತಿಲ್ಲ. ಅದು ಯಾವಾಗ ಬರ್ತಾಳೋ ಏನೋ. ಅವ್ರ ಅದಕ್ಕೆ ಬೇರೆ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದಾಳು. ಏನು ಮಾತಾಡಬೇಕು ಅಂತ ನನಗೂ ಒಂದು ತಿಳಿತಾ ಇಲ್ಲ. ನಾವು ನೋಡಿದ್ರೆ ಬಡವರು, ಆಕೆ ಮುಂದೆ ನಾನು ಸುಮ್ಮ ಶ್ರೀಮಂತರು ಅಂತ ಎಲ್ಲ ಹೇಳ್ಕೊಂಡ್ಬಿಟ್ಟನಿ. ಏನು ಮಾಡ್ಬೇಕೇನೋ, ನನಗಂತೂ ತಲೆನ ಓಡ್ತಾ ಇಲ್ಲ ನೋಡು.
ಅಯ್ಯೋ ಅದಕ್ಕೆ ಬಂದೇ ನಿಂತಿದ್ದಾರೆ ನೋಡಿ. ಅದಕ್ಕೆ ಅವ್ರ ಹೆಸರು ರಾಜು ಅಂತ. ಅದಕ್ಕೆ ರಾಜು, ಏ ರಾಜು, ಹಾಯ್ ರಾಜು, ಬಂದು ತುಂಬ ಹೊತ್ತಾಯ್ತಾ?
ಹೌದು ಮಧು, ಬಂದು ತುಂಬ ಹೊತ್ತಾಯ್ತು. ಯಾಕೆ ಲೇಟು?
ಮನೆ ಸ್ವಲ್ಪ ದೂರ ಇದೆಯಲ್ಲ, ಅಲ್ಲಿಂದ ನಡ್ಕೊಂತ ಬರಬೇಕಾದ್ರೆ ಸ್ವಲ್ಪ ಲೇಟ್ ಆಯಿತು. ಇವರು ನಮ್ಮ ಅತ್ತಿಗೆ ಮೀನಾ ಅಂತ ಹೇಳಿ.
ನಮಸ್ತೆ ಮೀನಾ ಅವರೇ.
ನಮಸ್ತೆ.
Wow, what a beautiful figure! ಸಖತ್ತಾಗಿದ್ದಾಳೆ ಅವ್ರ ಅತ್ತಿಗೆ. ಒಳ್ಳೆ ಬೆಣ್ಣೆ ಥರ ಇದ್ದಾಳೆ ನೋಡು. ಹ್ಞೂ, ಮೊದಲೇ ಸಿಕ್ಕಿದ್ರೆ ಅವಳನ್ನೇ ಲವ್ ಮಾಡ್ತಿದ್ದೆ. ಅವಳು ಸಿಕ್ಕಿಲ್ಲ, ಇವಳು ಸಿಕ್ಕಿದ್ಲು. ಏನು ಮಾಡೋದು, ಸಿಕ್ಕಿದ್ದನ್ನು ಬಿಡಬಾರ್ದು. ಅದು ಯಾಕೆ ಮಧು, ಯಾಕೆ ನಾನು ಬರೋಕೆ ಹೇಳಿದೆ?
ನಾಳೆ ನಮ್ಮ ಮನೇಲಿ ನನ್ನನ್ನು ನೋಡೋದಕ್ಕೆ ಬರ್ತಾ ಇದ್ರು. ಅದಕ್ಕಾಗಿ ನಿನಗೆ ಅದನ್ನ ವಿಷಯನ ಫೋನಲ್ಲೇ ಹೇಳಬೇಕು ಅಂತ ಅಂದ್ಕೊಂಡೆ. ಮತ್ತು ಅದಕ್ಕೆ ನಾನು ಎಲ್ಲ ವಿಷಯನೂ ಹೇಳಿದೆ. ಅದಕ್ಕೆ ಅದಕ್ಕೆ ನೋಡೋಣ, ಅವ್ರ ಜೊತೆ ನಾನು ಮಾತಾಡ್ತೀನಿ ಆ, ಅಂತ ಹೇಳಿದ್ರು. ಅದಕ್ಕೆ ಅವ್ರನ್ನ ಕರ್ಕೊಂಡು ಬಂದೆ ರಾಜು.
ಹೌದು ರಾಜು ಅವರೇ, ನೀವು ಏನು ಮಾಡ್ಕೊಂಡಿರೋದು, ಏನು ಕೆಲಸ ಮಾಡ್ತೀರಾ?
ನಾನು ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತೀನಿ. ಅಲ್ಲಿ ಸೂಪರ್ವೈಸರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲ, ಸೇಮ್ ಏಜೆ, ಬಟ್ ನಾನು ಪಾರ್ಟ್ ಟೈಮ್ ಆಗಿ ಮಾಡ್ತಾ ಇದ್ದೀನಿ. ನನಗೇನಿಲ್ಲ ಅಂದ್ರೆ ಇಪ್ಪತ್ತು ಸಾವಿರ ಕೊಡ್ತಾರೆ. ಆ, ಒಂದು ಸಣ್ಣ ಫ್ಯಾಮಿಲಿ ನಂದು. ಆ, ಅಪ್ಪ, ಅಮ್ಮ ಮತ್ತು ಒಬ್ಬಳು ಸಣ್ಣ ತಂಗಿ ಇದ್ದಾಳೆ ಅಷ್ಟೇ.
ಓ ಹೌದಾ, ಆ, ಚೆನ್ನಾಗಿದೆ ಜಾಬ್ ಬಿಡು ನಿಮ್ಮದು. ನಿಮ್ಮ ಅಪ್ಪ ಅಮ್ಮ ಎಲ್ಲ ಮನೇಲಿ ಒಪ್ಕೊಂಡಿದ್ದಾರಾ ಮಧುನ?
ಇಲ್ಲ ರೇ, ಇಲ್ಲ ಮೀನವ್ರೆ, ನಾನಿನ್ನೂ ಹೇಳೇ ಇಲ್ಲ. ಹೇಳಬೇಕು ಅಂದ್ಕೊಂಡೆ, ಇವಾಗ ಹೇಳುವಂಥ ಒಂದು ಪರಿಸ್ಥಿತಿ ಇರಲಿಲ್ಲ. ಯಾಕಂದರೆ ತಂಗಿ ಮದುವೆ ಮಾಡಬೇಕಲ್ವ, ತಂಗಿ ಮದುವೆ ಆದಮೇಲೆ ನಾನು ಮದುವೆ ಆಗಬೇಕಾಗಿತ್ತು. ಸೊ ಹಾಗಾಗಿ ನಾನೇನು ಮನೇಲಿ ಹೇಳಿಲ್ಲ. ಆ, ಮನೇಲೆಲ್ಲ ಅವಳ ಮದುವೆ ಆದಮೇಲೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ ಮೀನವ್ರೆ.
ಅಲ್ಲ, ನೀವು ಮನೆಯಲ್ಲೇ ಹೇಳಿದೆ ಮತ್ತೆ ಈ ರೀತಿ ನೀವು ಕದ್ದು ಮುಚ್ಚಿ ಪ್ರೀತಿ ಮಾಡ್ತಾ ಹೋದರೆ ನಾಳೆ ಏನಾದರೂ ಪ್ರಾಬ್ಲಮ್ ಆದರೆ ಏನು ಮಾಡೋದು? ಇವಾಗ ನೋಡಿ, ಇವಾಗ ಮದುವೆನ ನೋಡೋದಕ್ಕೆ ಬರ್ತಾ ಇದ್ದಾರೆ. ನೀವು ನಿಮ್ಮ ಮನೇಲಿ ಒಪ್ಪಿಸಿ ಮಧುನ ಮದುವೆ ಆಗೋಕ್ಕೆ ಅವ್ರನ್ನೆಲ್ಲ ಒಪ್ಪಿಸಿ, ನಾಳೆ ನೀವೇ ಅವ್ರನ್ನ ಕರ್ಕೊಂಡು ಬನ್ನಿ. ನಾನು ಹೇಗೋ ಮನೇಲಿ ಮ್ಯಾನೇಜ್ ಮಾಡ್ತೀನಿ. ಬರೋ ಹುಡುಗನ ನಾನು ಕ್ಯಾನ್ಸಲ್ ಮಾಡೋದು ಕೇಳಿ ಆ, ನೀವೇ ಅವರು ಅಂತ ಹೇಳಿ ನಮ್ಮ ಮಾವ ಅವ್ರಿಗೆ ಎಲ್ಲ ಹೇಳಿ ನಮ್ಮ ಮನೆಯವ್ರಿಗೆ ಎಲ್ಲ ಹೇಳ್ತೀನಿ. ಆ, ನಿಮ್ಮ ಮನೇಲಿ ಒಪ್ಪಿಸಿ ನೀವು ನೋಡೋದಕ್ಕೆ ಬಂದರೆ ಚೆನ್ನಾಗಿರುತ್ತೆ ನೋಡಿ ರಾಜು ಅವರೇ.
ಅದು ನಿಜ, ಬಟ್ ಮೀನವ್ರೆ ಏನು ಮಾಡೋದು, ನಂದು ತುಂಬ ಪ್ರಾಬ್ಲಮ್ಸ್ ಇದೆ. ನಮ್ಮದು ನೋಡಿ ಒಂದು ದೊಡ್ಡ ಫ್ಯಾಮಿಲಿ ಏನಲ್ಲ ನಿಮ್ಮ ಥರ, ನಮ್ಮದೊಂದು ಸಿಂಪಲ್ ಆಗಿರೋ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ. ಈ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ನಿಮ್ಗೆ ಗೊತ್ತೇ ಇರ್ಬೋದು, ಯಾಕಂದರೆ ಹಳ್ಳಿ ಸೈಡೆಲ್ಲ ಫಸ್ಟು ಹೆಣ್ಮಕ್ಳು ಮದುವೆ ಮಾಡೋದು, ಮನೇಲಿರೋ ಗಂಡು ಮಕ್ಕಳು ಮದುವೆ ಆದರೆ ಏನೋ ಒಂಥರ ಹೆಸರಿಡ್ತಾರೆ. ಹಾಗಾಗಿ ನಮ್ಮ ಸೈಡೆಲ್ಲ ಆ ರೀತಿ ಇರೋದ್ರಿಂದ ನಾನು ನನ್ನ ತಂಗಿ ಮದುವೆ ಆದಮೇಲೆ ಮದುವೆ ಆಗ್ತೀನಿ ಅಂತ ಹೇಳಿ ಮಧುಗೆ ನಾನು ಮಾತು ಕೊಟ್ಟಿದ್ದೆ. ಬೇಕಿದ್ರೆ ನೀವೇ ಮಧುನ ಕೇಳಿ.
ಹೌದು ಅದಕ್ಕೆ ಅವ್ರು ಹೇಳಿದಂತೂ ನಿಜ. ಆದರೆ ಇವಾಗ ನೋಡಿದ್ರೆ ಹೀಗಾಗ್ತಾ ಇದೆ. ಏನು ಮಾಡಬೇಕು ಅದಕ್ಕೆ? ನೀವೇ ನನಗೆ ದಾರಿ ತೋರಿಸ್ಬೇಕು ಅದಕ್ಕೆ. ರಾಜು, ನೀನಿಲ್ಲ ಅಂದ್ರೆ ನಾನು ಮಾತ್ರ ಇರಂಗಿಲ್ಲ. ನಾನು ಬೇರೆ ಅವ್ರನ್ನಂತೂ ಮದ್ವೆನೇ ಆಗಂಗಿಲ್ಲ. ಇದನ್ನ ಮಾತ್ರ ನೆನ್ಪಿಟ್ಕೊ ನೀನು. ನಂಗೆ ನೀನು ಬಿಟ್ಟಿರಕ್ಕಾಗಲ್ಲ ರಾಜು. ನೀನು ಬಿಟ್ಟಿರೋದು ಒಂದೇ, ಸಾಯೋದು ಒಂದೇ ರಾಜು. ನಾನು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತೀನಿ ರಾಜು. ಪ್ಲೀಸ್ ರಾಜು, ಅರ್ಥ ಮಾಡ್ಕೊಂಡು ನಿಮ್ಮ ಮನೇಲಿ ಒಪ್ಪಿಸು. ಆಮೇಲೆ ನಾನು ನೀನು ನಿಂತ್ಕೊಂಡೆ ನಿನ್ನ ತಂಗಿ ಮದುವೆ ಮಾಡೋಣ ರಾಜು. ಪ್ಲೀಸ್ ಅರ್ಥ ಮಾಡ್ಕೋ ರಾಜು.
ಅಲ್ಲ ಮಧು, ಇವಾಗ ನಿನ್ನ ಮದುವೆಗೆ ಅಷ್ಟು ಏನು ಅರ್ಜೆಂಟ್ ಇದೆ? ಅಲ್ಲ, ಇವಾಗ ಯಾಕೆ ನಿಮ್ಮಮ್ಮ ಇಷ್ಟು ಅರ್ಜೆಂಟ್ಲಿ ಮದುವೆ ಮಾಡಕ್ಕೆ ನಿಂತಿದ್ದಾರೆ ಮೀನಾವ್ರಿ ಅವರು ಮದುವೆನ? ಹಾಂ, ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಮದುವೆ ಮಾಡ್ತಾರೆ ನಡೀತಲ್ವಾ?
ಅದು ಏನಾಯ್ತು ಅಂದರೆ, ಇವಾಗ ನಮ್ಮದು ಮದುವೆ ಆಗಿ ಒಂದು ವರ್ಷ ಆಯಿತು. ಇವಾಗ ಇವಳದು ಎಜುಕೇಷನ್ ಕಂಪ್ಲೀಟ್ ಆಗಿ ಬಂತಲ್ಲ, ಹಾಗಾಗಿ ಇವಳದು ಮದುವೆ ಮಾಡಬೇಕು ಅಂತ ಆ, ಅತ್ತೆ ಮಾವನ ಆಸೆ. ಆ, ನೋಡಿ ರಾಜು ಅವರೇ, ನಿಮ್ಮ ಮನೇಲಿ ಒಪ್ಪಿಸಿ ಹೇಗಾದರೂ ಮಾಡಿ ಒಪ್ಪಿಸಿ ಆಮೇಲೆ ಕರ್ಕೊಂಡು ಬನ್ನಿ. ನಾನು ಹೇಗಾದರೂ ಮಾಡಿ ನಮ್ಮ ಮನೇಲಿ ನಾನು ಒಪ್ಪಿಸ್ತೀನಿ ಅಂತ ನಿಮಗೆ ಹೇಳ್ತಾ ಇದ್ದೀನಿ. ಇದ್ರ ಮೇಲೆ ನಾನು ಏನು ಮಾಡೋಕ್ಕಾಗಲ್ಲ ರಾಜು ಅವರೇ.
ಪ್ಲೀಸ್ ಮೀನಾ ಅವರೇ, ನೀವೇ ಹೇಗಾದರೂ ಒಪ್ಪಿಸಿ, ನನಗೂ ಅವಳನ್ನ ಬಿಟ್ಟಿರೋಕ್ಕಾಗಲ್ಲ. ಪ್ಲೀಸ್, ಇವಾಗ ನೀವೇ ನಮ್ಮ ಪಾಲಿಗೆ ದೇವರು ಅಂತ ಅನಿಸುತ್ತೆ. ಪ್ಲೀಸ್ ಹೇಗಾದರೂ ಮಾಡಿ ಮನೇಲಿ ನೀವೇ ಒಪ್ಸೋಕೆ ಟ್ರೈ ಮಾಡಿ.
ನೋಡಿ ರಾಜು ಅವರೇ, ಇವಾಗೇನೆ ನೀವು ನೋಡಿದ ತಕ್ಷಣ ಮದುವೆ ಆಗಲ್ಲ. ಮದುವೆನ ಒಂದು ವರ್ಷ ಬಿಟ್ಟು ನಿಮ್ಮ ತಂಗಿ ಮದುವೆ ಆದಮೇಲೆ ಮಾಡೋದು ಬರುತ್ತೆ. ಆದರೆ ಎಂಗೇಜ್ಮೆಂಟ್ ಆಗೋದಕ್ಕೆ ಏನು ಪ್ರಾಬ್ಲಮ್ಮು?
ನೀವು ಹೇಳೋದು ನಿಜಾನೇ, ಆದರೆ ನಮ್ಮ ಮನೇಲಿ ಹೇಗೆ ಒಪ್ಸೋದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ಅಲ್ಲ, ಪ್ರೀತಿ ಮಾಡ್ಬೇಕಾದ್ರೂ ಹೇಳ್ದೆ ತಾನೇ ಮನೇಲಿ ಹೇಗಾದ್ರೂ ಒಪ್ಪಿಸ್ತೀನಿ ಅಂತ ಹೇಳಿ. ಇವಾಗ ನೋಡಿದ್ರೆ ಹೇಗೆ ಒಪ್ಸೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾ ಇದೀಯಾ?
ಪ್ಲೀಸ್ ಮಧು, ಅಳ್ಬೇಡ, ಸುಮ್ಮನೆ ಇರು. ನೀನು ಅಳೋದನ್ನ ನನ್ನ ಕೈಲಿ ನೋಡೋದಕ್ಕೆ ಆಗ್ತಾ ಇಲ್ಲ ಮಧು, ಸುಮ್ಮನೆ ಇರು ಮಧು.
ಏನು ಮಾಡೋದು ಇವಾಗ? ಹ್ಞೂ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ನನಗಂತೂ.
ಸರಿ ಆಯಿತು, ಮನೇಲಿ ಒಪ್ಪಿಸಿ. ನಾಳೆ ನಾನು ಎಷ್ಟೊತ್ತಿದ್ರೂ ಕರ್ಕೊಂಡು ಬರ್ತೀನಿ, ಇದು ಪ್ರಾಮಿಸ್, ಓಕೆನಾ?
ಆದ್ರೆ ಇವಾಗ ನನಗೆ ಅಮ್ಮ ನನಗೆ ಆಗ್ತಾ ಇಲ್ಲ ರಾಜು, ನಿನ್ನನ್ನ ಬಿಟ್ಟಿರೋದು ಒಂದೇ, ನನಗೆ ಸಾಯೋದು ಒಂದೇ ರಾಜು. ನೀನೇನಾದ್ರೂ ನಾಳೆ ಬರ್ಲಿಲ್ಲ ಅಂದ್ರೆ ನಾಡಿದ್ದೆ ನನ್ನ ಜೀವ ಹೋಗಿರುತ್ತೆ, ಇದು ಮಾತ್ರ ಸತ್ಯ, ನೆನಪಿಟ್ಕೊ ನೀನು.
ನನ್ನ ಮಧು ಎಷ್ಟು ಲವ್ ಮಾಡ್ತಾಳೆ ಅವನ್ನ, ಏನು ನೋಡಿ ಲವ್ ಮಾಡಿದ್ಲೇ ಏನೋ. ಪರವಾಗಿಲ್ಲ, ಪ್ರೀತಿಗೆ ಯಾವಾಗಲೂ ಸಪೋರ್ಟ್ ಮಾಡಬೇಕು ಅಂತ ಅನಿಸ್ತಿತ್ತು. ಇವಾಗ ಪ್ರೀತಿಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ, ಮತ್ತೇನು ಮಾಡೋದಿನ್ನ. ಮಧು ಇಲ್ವಾ, ಅಳ್ಬೇಡ ಬಾಯ್ಲಿ.
ಅದಕ್ಕೆ ನನಗೆ ಭಾಳ ಬೇಜಾರಾಗ್ತಾ ಇದೆ. ಅದಕ್ಕೆ ನನಗೆ ಇವ್ರನ್ನ ಬಿಟ್ಟು ಬೇರೆಯವ್ರನ್ನ ಯಾರನ್ನ ಮದುವೆ ಆಗೋಕ್ಕಾಗಲ್ಲ. ಅದಕ್ಕೆ ಪ್ಲೀಸ್ ಅದಕ್ಕೆ ಅಪ್ಪ ಅಮ್ಮನ ಹೇಗಾದ್ರೂ ಒಪ್ಪಿಸಿ ಅದಕ್ಕೆ.
ಅಲ್ಲ ಇವಳಜ್ಜಿ, ಇವಳ ನಾನು ಲವ್ ಮಾಡಿ ಬಿಟ್ಬಿಟ್ರಾಯ್ತ ಅಂದ್ರೆ ಈಗ ನೋಡಿದ್ರೆ ಮದ್ವೆ ಗಿದ್ವಿ ಅನ್ನತ್ತಾಳಲ್ಲ, ಏನು ಮಾಡೋದು ಮನ್ಯಾಗ ಮತ್ತೆ ಹೆಂಗೆ ಹೇಳೋದು? ಅದ ಅಮ್ಮ ಬೇರೆ ನನಗೆ ಭಾಳ ಸ್ಟ್ರಿಕ್ ಅದಾರು. ಅಂಥದ್ರಾಗ ಈಗಿನ ಹೆಂಗೆ ನಾನು ಮದ್ವೆ ಆಗಲಿ? ಏನು ಮಾಡೋದಪ್ಪ ದೇವ್ರೇ? ಈಗಿನ ಏನಾದರೂ ನಾನು ಮದುವೆ ಆಗ್ತಾನಂದ್ರೆ ಅಷ್ಟೇ ನನ್ನ ಕತಿ, ನನ್ನ ಕೊಂದ ಬಿಡ್ತಾಳೆ ನಮ್ಮವ್ವ. ಅಲ್ಲ ಇನ್ನು ತಂಗಿ ಮದುವೆ ಮಾಡೋದು ಬಿಟ್ಟೆ ನೀ ಮದುವೆ ಆಗುಂತ ಏನೋ ಮಾಡ್ಕೋ ಅಂತ ನನ್ನ ಬೈದ್ಲ ಅಂದ್ರೆ ಅಯ್ಯೋ ದೇವ್ರೇ, ಏನು ಮಾಡೋದು ಇವಾಗ? ಇಲ್ಲ ಅನ್ನಕ್ಕೂ ಬರಂಗಿಲ್ಲ, ಇಲ್ಲಾಂದ್ರೆ ಈಕೆ ನಾನು ಪ್ರೀತಿ ಮಾಡಿದ ಸುಳ್ಳು ಏನ ಅಂತ ಕೇಳ್ತಾಳು. ಏನು ಮಾಡ್ಬೇಕು ಇವಾಗ? ಎಲ್ಲಾದರೂ ತಲೆ ಮರ್ಸ್ಕೊಂಡು ಓಡೋಗ್ಬಿಡ್ಲೇನ? ಹ್ಮ್, ಗೊತ್ತಾಗತ್ತಿಲ್ಲ. ಬೇಡ ಬೇಡ ಬೇಡ, ಓಡೋಗೋದು ಬೇಡ. ಅಲ್ಲ ಈಕಿನ ಬಿಟ್ರೂ ಈಕಿನ ಮದುವೆ ಆದ್ರೂ ಆ ಫಿಗರು ಇದ್ರ ಜೊತೆ ಸಿಗುತ್ತೆ ಅಂತ ಅನಿಸ್ತತಿ. ಟ್ರೈ ಮಾಡೋಕ್ಕೂ ಬರ್ತತಿ, ಯಾಕೆ ಓಡೋಗ್ಲಿ? ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡಿಬೋದು. ಮದುವೆ ಆದ್ರೇನು? ಮದುವೆ ಆದ್ರೂ ಅವಳ ನಾನು ಅಲ್ಲೇ ಇದ್ಕೊಂಡ ನೋಡ್ಕೋಬೋದಲ್ಲ. Wow, nice yeah, nice idea. ಹೇಗಾದರೂ ಮಾಡಿ ಅಪ್ಪ ಅಮ್ಮನ ಒಪ್ಪಿಸಿ ಒಪ್ಪಿಸ್ತೀನಿ, ಇಲ್ಲಾಂದರೆ ನಾಳೆ ಆಗಿ ಹೋಗ್ಬಿಡ್ತೀನಿ. ಮಾತು ಕೊಟ್ರಾಯ್ತು, ನಾಳೆ ಬರ್ತೀನಿ ಅಂತೇಳಿ. ಅವ್ರು ಬರ್ತಿದ್ರು ನಾನಾದರೂ ಹೋಗ್ತೀನಿ. ಅದು ಅಳ್ಬೇಡ, ನಾಳೆ ನಾನು ನನ್ನ ಅಪ್ಪ ಅಮ್ಮನ ಒಪ್ಪಿಸಿ ಕರ್ಕೊಂಡು ಬರ್ತೀನಿ. ಅಕಸ್ಮಾತ್ ಅವ್ರು ಬರಲಿಲ್ಲ ಅಂದರು ನಾಳೆ ನಾನು ಒಬ್ಬನೇ ಬಂದು ಮನೆಯಲ್ಲಿ ನಿಮ್ಮ ಮನೆಯಲ್ಲೆಲ್ಲ ಮಾತಾಡಿ ಆಮೇಲೆ ನಮ್ಮ ಅಪ್ಪ ಅಮ್ಮನ ಒಂದು ಸಾರಿ ಕರ್ಕೊಂಡು ಬರ್ತೀನಿ, ಸರಿನಾ?
ಹೌದಾ Raju? Thank you so much Raju. ಇಷ್ಟು ಹೇಳಿದೆಲ್ಲ ಸಾಕು, ಇನ್ಮೇಲೆ ನನಗೆ ನಿನ್ನ ಮೇಲೆ ಫುಲ್ ನಂಬಿಕೆ ಬಂತು. ಆಯಿತು, ನಾಳೆ ನಿನಗೋಸ್ಕರ ನಾನು ರೆಡಿಯಾಗಿ ಕಾಯ್ತಾ ಇರ್ತೀನಿ.
ಸರಿ ಆಯಿತು, ನಾನು ಪಕ್ಕ ಬರ್ತೀನಿ, ನೀನೇನು ಯೋಚನೆ ಮಾಡೋದಕ್ಕೆ ಹೋಗಬೇಡ, ಸರಿನಾ?
ಸರಿ ರಾಜು, ಹಾಗಾದರೆ ನಾವು ಹೋಗಿ ಬರೋಣವಾ?
I love you darling. ನಿಮ್ಮ ಅತ್ತಿಗೆ ಇದ್ದಾರಂತ ಹಗುರ ಹೇಳಬೇಕಾಗಿದೆ. I love you so much. ಈ ಡ್ರೆಸ್ಸಲ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇದೆಯಾ. ನೀನು ಒಂದ್ಸಲ ಗಟ್ಟಿಯಾಗಿ ಹಗ್ ಮಾಡಬೇಕು ಅಂತ ಅನಿಸ್ತಾ ಇದೆ, ಆದರೆ ಏನು ಮಾಡೋದು, ನಿಮ್ಮ ಜೊತೆ ನಿಮ್ಮ ಅತ್ತಿಗೆ ಬೇರೆ ಬಂದಿದ್ದಾರಲ್ಲ, ಅದಕ್ಕೆ ಸುಮ್ಮನೆ ಇದ್ದೀನಿ.
ಸರಿ ಮಧು, ಹೋಗೋಣ ಹಾಗಾದರೆ. ಆಯ್ತಲ್ಲ, ಅವರು ಒಪ್ಕೊಂಡಿದ್ದಾಯ್ತು, ಮನೇಲಿ ಒಪ್ಪಿಸ್ತಾರೆ ಅಂದಿದ್ದಾಯ್ತು, ನಾಳೆ ಬರ್ತೀನಿ ಅಂದಿದ್ದಾಯ್ತು, ಎಲ್ಲ ಆಯ್ತಲ್ಲ. ಸರಿ ರಾಜು ಅವರೇ, ನಾಳೆ ಎಷ್ಟೊತ್ತಿದ್ರು ಹತ್ತು ಗಂಟೆಗೆಲ್ಲ ಬಂದ್ಬಿಡಿ, ನಾವು ನಿಮಗೋಸ್ಕರ ಕಾಯ್ತಾ ಇರ್ತೀವಿ, ಸರಿನಾ?
ನೀವು ಬಾ ಅಂದರೆ ಬಿಡೋಕ್ಕಾಗುತ್ತಾ? ಬಂದೇ ಬರ್ತೀನಿ ರೀ, ನಿಮ್ಮನ್ನು ನೋಡೋಕ್ಕಾದ್ರೂ ನಾನು ಬರಲೇಬೇಕು. ಸರಿ ರೀ ಮೀನಾರೇ, ಬರ್ತೀನಿ. ನಾಳೆ ಎಷ್ಟೊತ್ತಿದ್ರೂ ಬರ್ತೀನಿ, ಮಿಸ್ ಮಾಡೋದಿಲ್ಲ.
ಹೌದಾ? I love you so much dear. ನಿನಗೋಸ್ಕರ ನಾಳೆ ಕಾಯ್ತಾ ಇರ್ತೀನಿ.
ಸರಿ ಆಯಿತು ಮಧು, ಹಾಗಾದರೆ ನೀವು ಹೋಗಿ ಬನ್ನಿ, ನಾನು ಹೋಗ್ತೀನಿ.
ಸರಿ ರಾಜು, ಆ, ನಾನು ಹೋಗ್ತೀನಿ. ಬನ್ನಿ ಅದಕ್ಕೆ ಹೋಗೋಣ. ಬಾಯ್ ರಾಜು.
ಬಾಯ್ ಮಧು, ಬಾಯ್ ಮೀನಾ ಅವರೇ.
ಬಾಯ್ ರಾಜು ಅವರೇ.
I love you so much darling.
ಅಯ್ಯೋ, ಅದಕ್ಕೆ ಇದ್ದಾರೆ, ಏನೋ ಮಾಡ್ತಾ ಇದೀಯಾ? ಬಿಡು ನನ್ನ. ಚೂರು ನಿನ್ಗೇನು ಅನ್ಸಲ್ವಾ? ಇಲ್ಲಿ ಅದಕ್ಕೆ ಇದ್ದಾರೆ.
ಅಲ್ಲಿಂದ ಇಲ್ಲಿವರೆಗೂ ಬಂದು ಹಾಗೆ ಹೋದ್ರೆ ಹೇಗಿರುತ್ತೆ? ಅದಕ್ಕೆ ಒಂದು ಹಾಕಿದ್ರು ಬೇಡವಾ? ಅದಕ್ಕೆ ಒಂದು ಹಾಕಿ ಮಾಡಿದೆ. ಬಾಯ್.
ಯಾರಿದ್ದಾರೆ ಬಿದ್ದಾರೆ ಅಂತ ನೋಡೋದೇ ಇಲ್ಲ ನೋಡು. ಸರಿ ಆಯ್ತು, ಬಾಯ್.
ಮುಗಿತಾ ನಿಮ್ಮ ಮಾತುಕತೆ? ಮಾತುಕತೆ ಮುಗಿದ್ರೆ ಹೋಗೋಣ ಮಧು.
ಅಯ್ಯೋ ಅದಕ್ಕೆ ನಡೀರಿ ಹೋಗೋಣ.
ಮೀನಾವ್ರೆ ಬಾಯ್. ಮೀನಾವ್ರೆ, ಮಧು ಬಾಯ್.
ಸರಿ ರೀ, ಬಾಯ್.
ಬಾಯ್ ರಾಜು.
ಇವಳಿಗಿನ ಇವಳು ಅದಕ್ಕೆ ಎಷ್ಟು ಸಖತ್ತಾಗಿದ್ದಾಳಲ್ಲ. ಅಯ್ಯೋ, ನೋಡ್ತಾ ಇದ್ರೆ ಎರಡು ಕಣ್ ಸಾಲಲ್ಲ ನೋಡು. ಏನು ಫಿಗರ್ ಅದು! ಆ ಕಣ್ಣು, ಆ ಬಾಯಿ, ಆ ಮೂಗು, what A beautiful figure. ನೋಡ್ತಾ ಇದ್ರೆ ಹಾಗೆ ನೋಡ್ತಾನೇ ಇರಬೇಕು ಅಂತ ಅನ್ಸುತ್ತೆ. ಮಧು ಕಣ್ಣಿಗೆ ಕಾಣಲ್ಲ ಅವ್ರ ಅದಕ್ಕೆ ಮುಂದೆ, ಅಷ್ಟು ಚೆನ್ನಾಗಿದ್ದಾರೆ. ಹಳ್ಳಿ ಹುಡುಗಿ ಅಂತ ಅನ್ಕೊಂಡಿದ್ದೆ, ಹಳ್ಳಿ ಹುಡುಗಿಕಿನ್ನ ಸಖತ್ತಾಗೇ ಇದ್ದಾರೆ. ಅಲ್ಲ, ನಮ್ಮ ಮಧು ಹೇಳ್ತಾ ಇದ್ಲು ನಮ್ಮ ಅದಕ್ಕೆ ವಿಲೇಜ್ ಅವಳು ವಿಲೇಜ್ ಅವಳು ಅಂತ ಹೇಳಿ. ಇವಳಿಗೆ ನಾನು ಸುಂದರವಾಗಿಯೇ ಇದ್ದಾಳೆ ಹಳ್ಳಿಯವಳಾದ್ರೂ ಕೂಡ. ಆದ್ರೂ ಅವಳಿಗೋಸ್ಕರ ನನ್ನ ಮಧುನ ಮದುವೆ ಆಗ್ಲೇಬೇಕು. ಯಾಕಂದ್ರೆ ಹಾಗೆ ನೋಡ್ತಾ ಇರ್ಬೋದು, ಯಾವಾಗಾದ್ರೂ ಒಪ್ಕೊಂಡ್ರೆ ನಾವಿಬ್ರು ಒಂದಾಗ್ಬೋದಲ್ಲ. ಸೊ ಅವ್ರ ಮೇಲಿರೋ ಆಸೆಗೆ ಮಧುನ ಮದುವೆ ಆಗ್ಬೇಕು ಅಂತ ಅನಿಸ್ತಾ ಇದೆ. ಅದಕ್ಕೆ ಮನೇಲೂ ಕೂಡ ಒಪ್ಸೋಣ, ಟ್ರೈ ಮಾಡೇ ಮಾಡ್ತೀನಿ. ಅಪ್ಪ ಅಮ್ಮ ಒಪ್ಕೋದಿದ್ರು ಪಕ್ಕ ಮದುವೆ ಆಗೋದೆ. ನಾನು ಮದುವೆ ಆಗೋ ವಿಷಯ ಸಂಗೀತ ಏನಾದರೂ ಗೊತ್ತಾದ್ರೆ ಏನು ಮಾಡೋದು? ಅದಕ್ಕೆ ಯಾವಾಗಲೂ ಒಬ್ಬರನ್ನೇ ಲವ್ ಮಾಡಬೇಕು. ಇಬ್ಬರನ್ನ ಲವ್ ಮಾಡಿದ್ರೆ ಇದೇ ನೋಡು ಪರಿಸ್ಥಿತಿ ಬರೋದು. ಏನು ಮಾಡೋಕ್ಕಾಗಲ್ಲ, ನೋಡೋಣ. ಮುಂದೆ ಬಂದಿರೋದನ್ನ ಅವಾಗ ನೋಡ್ಕೊಂಡ್ರೆ ಆಯಿತು. ಇವಾಗ ಮದುವೆ ಆದ್ರೆ ಆಯಿತು. ನಾಳೆ ಹೋಗೋದಕ್ಕೆ ರೆಡಿ ಆಯ್ತಿತ್ತು. ಸರಿ, ನಡಿ ಹೋಗೋಣ.
ಮಧು, ನನಗಂತೂ ಹುಡುಗ ಇಷ್ಟ ಆದ್ರೆ ಬಿಡು. ಒಳ್ಳೆ ಜಾಬಲ್ಲಿದ್ದಾರೆ, ಓದ್ತಾನೆ ಮತ್ತೆ ಪಾರ್ಟ್ ಟೈಮ್ ಕೆಲಸ ಮಾಡ್ತಾರಂದ್ರೆ ಅವ್ರಿಗೆ ಭಾಳ ಒಂದು ಫ್ಯಾಮಿಲಿ ಇದೆ, ಅಟ್ಯಾಚ್ಮೆಂಟ್ ಐತಿ. ಇಂಥ ಹುಡುಗನ ಮದುವೆ ಆದ್ರೆ ನಿನ್ನ ಜೀವನ ಸರಿ ಹೋಗುತ್ತೆ ಅಂತ ಅನಿಸುತ್ತೆ ನನಗೆ.
ಹೌದು ಅದಕ್ಕೆ ಅದಕ್ಕಾಗಿ ನಾನು ಅವ್ರನ್ನ ಪ್ರೀತಿ ಮಾಡಿದ್ದು.
ಅವರು ನೋಡೋಕೆ ಚೆನ್ನಾಗದಾರ ಬಿಡು. ನಿನಗೆ ಅವ್ರಿಗೆ ಒಳ್ಳೆ ಜೋಡಿ ಆಗೈತಿ. ನಡಿ ಹೋಗೋಣ.